ಇವತ್ತಿಂದಲ್ಲ, ಯಾವತ್ತು ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ನೇಮಿಸಿದ್ರು ಅವತ್ತಿಂದ ಕೂಡ ಈ ಶೀತಲ ಸಮರ ನಡೀತಾನೆ ಇದೆ. ಅದರಲ್ಲೂ ಯತ್ನಾಳ್ ಮತ್ತೆ ಏನು ವಿಜಯೇಂದ್ರ ಇದ್ದು ಇವರಿಬ್ಬರ ನಡುವೆ ಭಯಂಕರವಾದಂತ ಒಂದು ಶೀತಲ ಸಮರ ನಡೀತಾ ಇದೆ. ಯಡಿಯೂರಪ್ಪ ಅವರು ಯಾರನ್ನೆಲ್ಲ ಸಮಾಧಾನ ಮಾಡ್ಬೋದು, ತನ್ನ ಮಗನನ್ನ ನಿರಾತಂಕವಾಗಿ ಅಧಿಕಾರ ನಡೆಸಲಿಕ್ಕೆ ಅವ್ರನ್ನೆಲ್ಲ ಸಮಾಧಾನ ಮಾಡಿದ್ರು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಸಮಾಧಾನ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಪ್ರತಿ ಬಾರಿ ತನ್ನ ಮಗನ ಕುರ್ಚಿಗೆ ಮುಳ್ಳಾಗಿರ್ತಕ್ಕಂಥದ್ದು ಅದು ಯತ್ನಾಳ್. ನೇರವಾಗಿ ಆರೋಪವನ್ನ ಮಾಡ್ತಾರೆ. ಅದು ಯಡಿಯೂರಪ್ಪ ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಕೋವಿಡ್ ಟೈಮಲ್ಲಿ ಏನ್ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು, ಆಗ ನೂರಾರು ಕೋಟಿಯನ್ನ ದೋಚಿದ್ದಾರೆ, ಕೋವಿಡ್ ಹೆಸರಲ್ಲಿ ಸಾವಿರಾರು ಕೋಟಿ ಹಣವನ್ನು ತಮ್ಮ ತಿಜೋರಿಗೆ ಸೇರಿಸಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಹಾಗಾಗಿ ಅವರ ಬಾಯನ್ನ ಮುಚ್ಚಿದ್ರೆ, ಅಂದ್ರೆ ಯತ್ನಾಳ್ ಅವರ ಬಾಯನ್ನ ಮುಚ್ಚಿದ್ರೆ ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿಗೆ ಆಗ್ಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ. ಯತ್ನಾಳ್ ಒಬ್ರು ಅಡ್ಡಿ ಮಾಡಿಸ್ಲಿಲ್ಲ ಅಂದ್ರೆ ಇನ್ಯಾರು ಕೂಡ ವಿಜಯೇಂದ್ರ ಅವ್ರಿಗೆ ಅಡ್ಗಾಲ ಹಾಕೋರಿಲ್ಲ ಅನ್ನೋ ತೀರ್ಮಾನ ಮಾಡಿದಂತೆ ಯಡಿಯೂರಪ್ಪನವರು ಏನಾದ್ರೂ ಮಾಡಿ ಯತ್ನಾಳ್ ಅವ್ರನ್ನ ತನ್ನ ಕಡೆ ಸೆಳ್ಕೋಬೇಕು ಅಥವಾ ಕಾಂಪ್ರಮೈಸ್ ಆಗ್ಬೇಕು, ಒಪ್ಪಂದ ಮಾಡ್ಕೋಬೇಕು, ರಾಜಿ ಆಗ್ಬೇಕು ಅನ್ನೋ ಒಂದು ರಾಜಿ ಸೂತ್ರವನ್ನ ಮಾಡಿ ಅವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಏನ್ ಸಿಟಿ ರವಿ ಆಗಿದ್ರು ಅದೇ ಹುದ್ದೆಗೆ ಯತ್ನಾಳ್ ಅವ್ರನ್ನ ಮಾಡಿಸ್ತೀನಿ ನಾನು, ನಿಮ್ಮನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತೀವಿ ಅನ್ನೋ ಒಂದು ಹೊಸ ವಿಚಾರವನ್ನ ಅವರ ಮುಂದಿರ್ತಾರೆ, ಪ್ರಸ್ತಾಪವನ್ನ ಅವ್ರ ಮುಂದಿರ್ತಾರೆ. ಆದ್ರೆ ಅದಕ್ಕೆ ಕರ್ಡಕ್ಕಾಗಿ ತಿರುಗೇಟ್ ಕೊಟ್ಟಿರ್ತಕ್ಕಂಥ ಯತ್ನಾಳ್ ಅವರು, ನನ್ನನ್ನ ಆದ್ರೆ ನಾನು ರಾಜ್ಯಾಧ್ಯಕ್ಷ ಆಗ್ತೇನೆ, ಬೇಕಿದ್ರೆ ನಿಮ್ಮ ಮಗನ್ನ ಕರ್ಕೊಂಡೋಗಿ ನೀವು ಪ್ರಧಾನ ಕಾರ್ಯದರ್ಶಿ ಮಾಡಿ ಅಂತ ಹೇಳುವ ಮುಖಾಂತರ ರಾಜ್ಯಾಧ್ಯಕ್ಷರ ಹುದ್ದೆಗೆ ರೇಸ್ಗೆ ಬಂದಿದ್ದಾರೆ. ನಾನು ಪ್ರಬಲ ಆಕಾಂಕ್ಷಿ, ನಾನು ಈ ಬಾರಿ ರಾಜ್ಯಾಧ್ಯಕ್ಷ ಆಗ್ತೇನೆ, ಯಾವುದೇ ಡೌಟ್ ಇಲ್ಲ ಅಂತ ಸ್ವತಃ ಅವರೇ ಹೇಳ್ತಿದ್ದಾರೆ, ಬೇರೆ ಅಲ್ಲ, ಸ್ವತಃ ಯತ್ನಾಳ್ ಅವರೇ ಹೇಳ್ತಿದ್ದಾರೆ, ನಾನು ಈ ಬಾರಿ ರಾಜ್ಯಾಧ್ಯಕ್ಷನಾಗ್ತೀನಿ ಅಂತ ಹೇಳುವ ಮುಖಾಂತರ ಒಂದ್ ರೀತಿ ವಿಜಯೇಂದ್ರನಿಗೆ ಶಾಕ್ ಕೊಡ್ತಾ ಇದ್ದಾರೆ. ಜೊತೆಗೆ ಸದ್ಯದಲ್ಲೇ ರಾಜ್ಯಾಧ್ಯಕ್ಷರ ಹುದ್ದೆ ಬದಲಾವಣೆ ಆಗುತ್ತೆ, ಆ ಹುದ್ದೆಗೆ ಏನು ಯತ್ನಾಳ್ ಇದ್ದಾರೆ, ಯತ್ನಾಳ್ ಅವ್ರನ್ನ ಕರ್ಕೊಬಂದು ಕೂರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಈ ಮೊದಲೇ ಚುನಾವಣೆಗೆ ಮೊದಲೇ ಈ ಒಂದು ಹೇಳಿಕೆಯನ್ನ ಯತ್ನಾಳ್ ಅವರು ಕೊಡ್ತಾ ಇದ್ರು. ಈ ಅಪ್ಪ ಮಕ್ಕಳ ಆಟ ಚುನಾವಣೆ ಮುಗಿಯೋರಿಗೆ ಮಾತ್ರ, ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿರೋದು ಕೂಡ ಈ ಒಂದು ಚುನಾವಣೆಗೆ, MP ಚುನಾವಣೆಗೆ ಮಾತ್ರ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿರೋದು. MP ಚುನಾವಣೆಯ ನಂತರ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಅಚ್ಚರಿ ಅಭ್ಯರ್ಥಿ ಬಂದು ಕೂರ್ತಾರೆ, ನೀವು ನೋಡ್ತಾ ಇರಿ ಅನ್ನೋ ಮಾತನ್ನ ಮಾಧ್ಯಮಗಳ ಮುಂದೆ ಪದೇ ಪದೇ ಹೇಳ್ತಾ ಇದ್ರು ಯತ್ನಾಳ್ ಅವರು. ಈಗ ಅದೇ ಆಗ್ತಾ ಇದೆ. BY Vijayendra ಅವರನ್ನ ಆ ಸ್ಥಾನದಿಂದ ಪಲ್ಲಟಗೊಳಿಸಿ ಆ ಸ್ಥಾನಕ್ಕೆ ಯತ್ನಾಳ್ ಅವರನ್ನ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಕರ್ಕೊಬಂದು ಕೂರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಯತ್ನಾಳ್ ರಾಜ್ಯಾಧ್ಯಕ್ಷ ಆಗ್ತಕ್ಕಂಥದ್ದು ಖಚಿತ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಮಟ್ಟದಲ್ಲಿ ಈಗಾಗಲೇ ಆ ಒಂದು ವಿಚಾರದಲ್ಲಿ ಚರ್ಚೆ ನಡೀತಾ ಇದೆ.
ಯಾಕೆಂತಂದ್ರೆ ಈಗ ಏನು ಚುನಾವಣೆ ನಡೀತು, ಈ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ ಅಂತ ಬಿಜೆಪಿ ಅವರು ಹೇಳ್ಕೊತಾ ಇದ್ರು ಕೂಡ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೋಲಾಗಿದೆ. ಯಾಕೆಂದ್ರೆ ಕಳೆದ ಬಾರಿ ಒಂದೇ ಒಂದು ಸ್ಥಾನವನ್ನ ಗೆದ್ದಿದಂತ ಕಾಂಗ್ರೆಸ್ ಈ ಬಾರಿ ಹೆಚ್ಚುವರಿಯಾಗಿ 8 ಅಂದ್ರೆ 9 ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಬಿಜೆಪಿಗೆ ತಿರುಗೇಟು ಕೊಟ್ಟಿದೆ. ಕಟೀಲ್ ರಾಜ್ಯಾಧ್ಯಕ್ಷರಾಗಿದ್ದಾಗ 27 ಸ್ಥಾನಗಳನ್ನ, ಇಂಡಿಪೆಂಡೆಂಟ್ ಸೇರಿ 27 ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಒಂದು ರೀತಿ ಅಚ್ಚರಿಯ ರಿಸಲ್ಟ್ ಅನ್ನ ಕೊಟ್ಟಿದ್ರು ಕಟೀಲ್ ಅವರು. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ಅದು 16 ಸ್ಥಾನಗಳಿಗೆ ತೃಪ್ತಿಯನ್ನ ಪಡಬೇಕಾಯ್ತು. ಕೇವಲ 16 ಎಂಪಿಗಳನ್ನ ಗೆಲ್ಲಿಸಿಕೊಟ್ಟಿದ್ದಾರೆ ವಿಜಯೇಂದ್ರ. ಇದು ಕೂಡ ಮೋದಿ ಅವರಿಗೆ ಇದೊಂದು ರೀತಿ ನಿಜವಾಗ್ಲೂ ವಿಜಯೇಂದ್ರ ಮೇಲೆ ಇರುಸು ಮುರುಸು, ಯಡಿಯೂರಪ್ಪ ಮೇಲೂ ಕೂಡ ಇರುಸು ಮುರುಸು ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಹೈಕಮಾಂಡ್ ಕೂಡ ಈ ವಿಚಾರದಲ್ಲಿ ವಿಜಯೇಂದ್ರ ವಿರುದ್ಧ ಧ್ವನಿಯನ್ನ ಎತ್ತಾ ಇದೆ. ಜೊತೆಗೆ ವಿಜಯೇಂದ್ರನ ಬದಲಾವಣೆ ಮಾಡ್ಬೇಕಲ್ಲಿ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿದ್ರಿಂದನೇ ಕಾಂಗ್ರೆಸ್ ಅಲ್ಲಿ 9 ಸ್ಥಾನಗಳನ್ನ ಗೆಲ್ತು, ಇಲ್ಲ ನಾವು 20ರಿಂದ 25 ಸ್ಥಾನದವರೆಗೂ ಗೆಲ್ತಾ ಇದ್ವಿ ಅಂತ ಏನು BSY ವಿರೋಧಿ ಬಣ ಇದೆ, ಈ ವಿರೋಧಿ ಬಣ ಹೈಕಮಾಂಡ್ ಕಿವಿಗೆ ಹಾಕ್ತಾ ಇದೆ, ಕಿವಿಯನ್ನ ಚುತ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾಗಿ ಹೈಕಮಾಂಡ್ ಇದನ್ನ ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಅದೇ ಸಮುದಾಯದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಆ ಜಾಗಕ್ಕೆ ತಂದು ಕೂರಿಸುವ ಯೋಚನೆಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದು ಅಲ್ಲಿ ಕೂತ್ರೆ ಬಿಜೆಪಿ ಮತ್ತೆ ಸದೃಢವಾಗುತ್ತೆ. ಜೊತೆ ಪಕ್ಷನಿಷ್ಠರಿರ್ಬೋದು ಅಥವಾ ಯಾರು ಖಡಕ್ ಹಿಂದುತ್ವವಾದಿಗಳು ಅಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಯೋಜನೆಯನ್ನ ಮುಂದಿಟ್ಕೊಂಡು ಬಸವನಗೌಡ ಯತ್ನಾಳ್ ಅವರನ್ನ ಅಲ್ಲಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ನಿಂತ್ರೆ ಸಿದ್ದರಾಮಯ್ಯ ಮತ್ತೆ DKಶಿ ಅವ್ರನ್ನ ಕಟ್ಟಾಕ್ಬೋದು, ಮಾತಲ್ಲೇ ಕಟ್ಟಾಕ್ತಾರೆ ಇವರು ಅನ್ನೋ ಒಂದು ಆ ಶಕ್ತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗಿದೆ. ಆದ್ರೆ ಯಡಿಯೂರಪ್ಪ ಆದ್ರೆ ಕಾಂಪ್ರಮೈಸ್ ರಾಜಕಾರಣವನ್ನ ಮಾಡ್ತಾರೆ. ಅಶೋಕ್ ಮತ್ತೆ ಯಡಿಯೂರಪ್ಪ ಕಾಂಪ್ರಮೈಸ್ ರಾಜಕಾರಣವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಹೈಕಮಾಂಡ್ ಕಿವಿಗೆ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯದಲ್ಲೇ ಎಲ್ಲವೂ ಅನ್ಕೊಂಡಂಗಾದ್ರೆ ವಿಜಯೇಂದ್ರ ಅವರು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿದು ಆ ಒಂದು ಹುದ್ದೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಂದು ಕೂರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಒಂದು ಯುದ್ಧ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ವಿಜಯೇಂದ್ರ ಯುದ್ಧದಲ್ಲಿ ವಿಜಯೇಂದ್ರ ಸೋಲ್ತಾರ? ಬಸವನಗೌಡ ಪಾಟೀಲ್ ಅಷ್ಟು ಸುಲಭವಾಗಿ ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಸಾಧ್ಯನಾ? ಯಡಿಯೂರಪ್ಪನನ್ನ ಅಷ್ಟು ಬೇಗ ಮೂಲೆ ಗುಂಪು ಮಾಡ್ಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.